ದರ್ಶನ್ಗೆ ಕಷ್ಟ ಕಷ್ಟ, ಮತ್ತೆ ಸೆಂಟ್ರಲ್ ಜೈಲೇ ಗತಿ. ಡಿ ಗ್ಯಾಂಗ್ ಕೃತ್ಯಕ್ಕೆ ಪ್ರಬಲ ಸಾಕ್ಷ್ಯ, ರಿಮ್ಯಾಂಡ್ ಕಾಪಿಯಲ್ಲಿ ಏನಿದೆ? ಪ್ರತ್ಯಕ್ಷ ಸಾಕ್ಷಿದಾರರಿಗೆ ಭಯ ಯಾಕೆ? ದರ್ಶನ್ ಗ್ಯಾಂಗ್ ಮಾಡಿದ್ದೇನು? ಡಿ ಗ್ಯಾಂಗ್ ಭಯ. ದರ್ಶನ್ನ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಮುಕ್ತಾಯ ಆದಂತಹ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರ ಮುಂದೆ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಹಾಜರುಪಡಿಸಲಾಗಿತ್ತು. ಈಗ ದರ್ಶನ್ಗೆ ಮತ್ತೆ 14 ದಿನ ಜೈಲೇ ಗತಿಯಾಗಿದೆ. ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಈ ಮೂಲಕ ಆಗಸ್ಟ್ 14ರವರೆಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಮುಕ್ತಾಯ ಆದಂತಹ ಹಿನ್ನೆಲೆಯಲ್ಲಿ ಈಗ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿತ್ತು. ಆದ್ರೆ ಇದೀಗ ನ್ಯಾಯಾಂಗ ಬಂಧನದ ಅವಧಿಯನ್ನ ಆಗಸ್ಟ್ 14ರವರೆಗೂ ಕೂಡ ವಿಸ್ತರಣೆ ಮಾಡಲಾಗಿದೆ. ದರ್ಶನ್ ಅಂಡ್ ಗ್ಯಾಂಗ್ಗೆ ಜೈಲೇ ಗತಿಯಾಗಿದೆ. ಕೋರ್ಟ್ಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನ ಸಲ್ಲಿಸಿದೆ ಖಾಕಿ ಪಡೆ. ದರ್ಶನ್ಗೆ ಈ ಮೂಲಕ ಮತ್ತೆ 14 ದಿನ ಜೈಲೇ ಗತಿಯಾಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರ ಮುಂದೆ ಈ ಎಲ್ಲ ಆರೋಪಿಗಳನ್ನ ಹಾಜರುಪಡಿಸುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ದರ್ಶನ್ ಪರ ವಕೀಲರು ಬೇಲ್ ಅಪ್ಲಿಕೇಶನ್ ಕೂಡ ಹಾಕಿಲ್ಲ. ಈ ಹಿನ್ನೆಲೆಯಲ್ಲಿ ಮತ್ತೆ ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಏಕೆಂದ್ರೆ ಒಂದ್ ಕಡೆ ದರ್ಶನ್ ಪರ ವಕೀಲರು ಕೂಡ ಯಾವುದೇ ಬೇಲ್ ಅಪ್ಲಿಕೇಶನ್ ಮೂವ್ ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಕೂಡ ರಿಮ್ಯಾಂಡ್ ಕಾಪಿಯಲ್ಲಿ ಏನೆಲ್ಲ ಅಂಶಗಳನ್ನ ಪೊಲೀಸರು ಉಲ್ಲೇಖ ಮಾಡಿದ್ರು?
ನಮಿತಾ ಜೈನ್, ನಿರೀಕ್ಷೆಯಂತೆ ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾಗಿರುವಂತಹ ನಟ ದರ್ಶನ್ ಸೇರಿದಂತೆ 17 ಮಂದಿ ಆರೋಪಿಗಳನ್ನ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಈಗ ನಿರೀಕ್ಷೆಯಂತೆ ಅವರಿಗೆ 14 ದಿನ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆ ಆಗಿರುವಂತದ್ದು. ಅಂದ್ರೆ ಇವತ್ತಿನಿಂದ 14ನೇ ತಾರೀಕಿನವರೆಗೂ ಕೂಡ ಇದೆ. ಮತ್ತೆ 14ನೇ ತಾರೀಕು ಅವರನ್ನ ಮತ್ತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಈಗ ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನ ಈಗ ಪೊಲೀಸರು ಒಂದು SPP ಅವರು ಸಲ್ಲಿಕೆಯನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಅಂದ್ರೆ ದರ್ಶನ್ ಪರ ವಕೀಲರು ಯಾವುದೇ ರೀತಿ ಜಾಮೀನಿಗೆ ಅರ್ಜಿಯನ್ನು ಹಾಕಿಲ್ಲ. ಯಾಕಂದ್ರೆ ಅವರು ಚಾರ್ಜ್ ಶೀಟ್ ಆಗುವವರೆಗೂ ಕೂಡ ಅವರು ವಕಾಲತ್ತನ್ನು ಹಾಕದೇ ಇರೋದಕ್ಕೆ ಅವರು ತೀರ್ಮಾನನ ಮಾಡ್ಕೊಂಡಿದ್ದಾರೆ. ಆದ್ರೆ ಇದೇ ಒಂದು ಸಂದರ್ಭದಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಪ್ರಮುಖವಾಗಿ ಒಂದು ಅಂಶ ಉಲ್ಲೇಖವಾಗಿರುವಂತಹ ಅಂಶಗಳನ್ನ ನೋಡೋದಾದ್ರೆ ಅದರಲ್ಲಿ ಇವರು ಅಂದ್ರೆ ದರ್ಶನ್ ಆಗಿರ್ಬೋದು, ಅವರ ಗ್ಯಾಂಗ್ ಆಗಿರ್ಬೋದು, ಅವರ ಮೊಬೈಲ್ಗಳಾಗಿರ್ಬೋದು, ಮತ್ತೆ ಎವಿಡೆನ್ಸ್ಗಳ ಕೆಲವೊಂದು ಸಂಗ್ರಹ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡಬೇಕು, ಮತ್ತೆ ಅವರ ಮೊಬೈಲ್ಸ್ ಅನ್ನ ಹೈದರಾಬಾದ್ಗೆ ಕಳಿಸ್ಕೊಟ್ಟು ಆತರ ರಿಟ್ರೀವ್ ರಿಪೋರ್ಟ್ ಬರಬೇಕಾಗಿರುವಂಥದ್ದು, ಮತ್ತೆ ಕೆಲ ಸಾಕ್ಷಿಗಳ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ 164 ಹೇಳಿಕೆಯನ್ನ ದಾಖಲು ಮಾಡ್ಕೋಬೇಕಾಗುತ್ತೆ. ಮತ್ತೆ ಇವರೆಲ್ಲರೂ ಕೂಡ ಆರೋಪಿಗಳು ಒಳಸಂಚನ ರೂಪಿಸಿ ಕೊಲೆ ಮಾಡಿರುವಂಥದ್ದು ಅಂದ್ರೆ ಸಾಬೀತು ಆಗಿರುವಂಥದ್ದು, ಅದೇ ಬೆಳಕಿಗೆ ಬಂದಿರುವಂಥದ್ದು. ಹೀಗಾಗಿ ಎಲ್ಲ ಆರೋಪಿಗಳ ಪ್ರತಿಯೊಬ್ಬರ ಆರೋಪಿಗಳ ಕೂಡ ಆ ಬಗ್ಗೆ ಉಲ್ಲೇಖವನ್ನ ಮಾಡಿದ್ದಾರೆ. ಜೊತೆಯಲ್ಲಿ ಒಂದು ವೇಳೆ ಇವರು ರಿಲೀಸ್ ಆದಂತಹ ಸಂದರ್ಭದಲ್ಲಿ ಇವರು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆಗಳಿರುತ್ತೆ, ಮತ್ತೆ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವಂತಹ ಸಾಧ್ಯತೆಗಳು ಕೂರುತ್ತೆ ಅಂತ ಹೇಳಿ ಆ ಅಂಶಗಳನ್ನು ಕೂಡ ಇದರಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಹೀಗಾಗಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಎಂದಿನಂತೆ, ಅಂದ್ರೆ ಹಿಂದೆ ಕೂಡ ರಿಮ್ಯಾಂಡ್ ಅಲ್ಲಿ ಏನು ಉಲ್ಲೇಖವನ್ನ ಮಾಡಿದ್ರು ಅದೇ ರೀತಿಯಾಗಿ ಇವತ್ತು ಕೂಡ ಅದೇ ರೀತಿಯಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಕೆಲ ಎವಿಡೆನ್ಸ್ಗಳ ಪ್ರೊಸೀಜರ್ ಕೂಡ ಅದರ ನಡೀತಾ ಇರುವಂತದ್ದು. ಹೀಗಾಗಿ ಆ ನಿಟ್ಟಿನಲ್ಲಿ ಸಾಕ್ಷ್ಯಾಧಾರಗಳ ಸಂಗ್ರಹ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಕೆಲವೊಂದಷ್ಟು ಮೆಡಿಕಲ್ ಆಗಿರ್ಬೋದು, ತಾಂತ್ರಿಕ ಆಗಿರ್ಬೋದು, ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಸಂಗ್ರಹ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ತಯಾರಿ ನಡೆಸ್ತಾ ಇದೆ. ಮತ್ತೆ ಈ ಒಂದು ಅಂದ್ರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳನ್ನ ಕೂಡ ರಿಮ್ಯಾಂಡ್ ಇದರಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಈಗ ಸದ್ಯ ಅವರಿಗೆ ಈಗ ನಟ ದರ್ಶನ್ಗೆ ಮತ್ತೆ ಜೈಲ್ ಕಂಟಿನ್ಯೂ ಆಗಿರುವಂಥದ್ದು. ನವಿತಾ ಜೈನ್.
ಗಂಗಾಧರ್, ಈಗಾಗಲೇ ಸಾಕಷ್ಟು ವಿಚಾರಗಳ ಬಗ್ಗೆ ಕೂಡ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ ಈಗಾಗಲೇ ಪೊಲೀಸರು. ಇಂತಹ ಸಂದರ್ಭದಲ್ಲಿ ಈಗಾಗಲೇ ಒಂದು ತಿಂಗಳು ಕೂಡ ಕಳೆದು ಹೋಗಿದೆ ಜೈಲಲ್ಲಿರುವಂತಹ ಸಂದರ್ಭದಲ್ಲಿ. ಸೊ ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತಹ ಸಾಧ್ಯತೆಗಳು ಇಲ್ಲಿ ಕಾಣಿಸ್ತಾ ಇದೆ? ಪ್ರಮುಖವಾಗಿ ಈಗಾಗಲೇ ಇನ್ನೂ ಕೂಡ ತನಿಖೆಯ ಹಾದಿ ಯಾವ ಸ್ವರೂಪವನ್ನ ಪಡ್ಕೊಂಡಿದೆ?
ನವಿತಾ ಜೈನ್, ಈ ಒಂದು ಪ್ರಕರಣವನ್ನ ಪೊಲೀಸ್ ಇಲಾಖೆ ಗಂಭೀರವಾಗಿ ತೆಗೆದುಕೊಂಡಿರುವಂಥದ್ದು. ಮತ್ತೆ ಈ ಚಾರ್ಜ್ ಶೀಟ್ ಅನ್ನ ಈಗ ಪ್ರಾಥಮಿಕವಾಗಿ ತಿಳಿದು ಬಂದಿರುವಂತಂದ್ರೆ ಸೆಪ್ಟೆಂಬರ್ನ ಮೊದಲ ವಾರದಲ್ಲಿ ಚಾರ್ಜ್ ಶೀಟ್ ಅನ್ನ ಪ್ರಾಥಮಿಕ ಪ್ರೈಮರಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುವಂತದ್ದು. ಅದು ಸಂಬಂಧಪಟ್ಟಂತೆ ಈಗ ಎವಿಡೆನ್ಸ್ಗಳನ್ನ ಸಂಗ್ರಹ ಮಾಡಿದ್ದಾರೆ. ಮತ್ತೆ ಈಗ ಪ್ರಮುಖವಾಗಿ ಏನಂದ್ರೆ ಈಗ ಹೈದರಾಬಾದ್ ಆಗಿರ್ಬೋದು, ಮತ್ತೆ ಅಲ್ಲಿಗೆ ಮೊಬೈಲ್ಸ್ ಅನ್ನ ಕಳ್ಸಿಕೊಟ್ಟಿದ್ದಾರೆ ರಿಟ್ರೀವ್ ರಿಪೋರ್ಟ್, ಮತ್ತೆ ಆ ರಿಟ್ರೀವ್ ರಿಪೋರ್ಟ್ ಬಂದಿಲ್ಲ. ಮತ್ತೆ ಈಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅವರಿಗೆ ಮೆಡಿಕಲ್ ಟೆಸ್ಟ್ ಏನ್ ಮಾಡಲಾಗಿತ್ತು ಅದರ ಒಂದು ರಿಪೋರ್ಟ್ ಕೂಡ ಮೆಡಿಕಲ್ ರಿಪೋರ್ಟ್ ಬರಬೇಕು. ಮತ್ತೆ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ ಬಂದಂತ ರಿಪೋರ್ಟ್ ಆಧರಿಸಿ ಕೆಲ ಸ್ಯಾಂಪಲ್ಸ್ ಅನ್ನ, ಮೃತದೇಹದ ಕೆಲ ಸ್ಯಾಂಪಲ್ಸ್ ಅನ್ನ FSLಗೆ ಕಳಿಸಲಾಗಿತ್ತು. ಆ FSL report ಕೂಡ ಇನ್ನೂ ಬರಬೇಕಾಗಿದೆ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಇಂಪಾರ್ಟೆಂಟ್ ಆಗಿರುವಂತದ್ದು ಇದೇ ಒಂದು, ಅಂದ್ರೆ ದರ್ಶನ್ ಆಗಿರ್ಬೋದು ಮತ್ತೆ ಪವಿತ್ರ ಗೌಡ ಆಗಿರ್ಬೋದು, ಇಬ್ಬರು ಕೂಡ ಈ ಒಂದು ಅವರ ಸಂವಹನ ಪ್ರಕ್ರಿಯೆಗಳ ಒಂದು ರಿಟ್ರೀವ್ ರಿಪೋರ್ಟ್ ಏನಿದೆ ಅದರ ಜೊತೆಯಲ್ಲಿ ವಿನಯ್ ಆಗಿರ್ಬೋದು ಮತ್ತೆ ಪ್ರದೋಷ್ ಇಬ್ಬರು ಕೂಡ ಮೊಬೈಲಲ್ಲಿ ವಿಡಿಯೋಗಳನ್ನ ಸೆಂಡ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಫೋನ್ ಕಾಲ್ ಡೀಟೇಲ್ಸ್ ಆಗಿರ್ಬೋದು, ಅದರ ರಿಪೋರ್ಟ್ ಬರಬೇಕು. ಒಂದು ಇವರ ಮೆಡಿಕಲ್ ರಿಪೋರ್ಟ್ ಕೂಡ ಆರೋಪಿಗಳದ್ದಾಗಿರ್ಬೋದು ಅಥವಾ ರೇಣುಕಾ ಸ್ವಾಮಿಯ ಒಂದು ಮರಣೋತ್ತರ ಪರೀಕ್ಷೆ ನಂತರ ಅವರ ಮೇಲೆ ಆಗಿರುವಂತಹ ಆ ಗಂಭೀರ ಹಲ್ಲೆಗಳ ಜೊತೆಯಲ್ಲಿ ಸಾವೇನಿಂದ ಆಗಿದೆ ಅನ್ನೋದು ಕೂಡ FSL report ಬರಬೇಕಾಗಿದೆ. ಹೀಗಾಗಿ ಇದು ಕೂಡ ಈ ಕೇಸಲ್ಲಿ ಬಹಳ ಇಂಪಾರ್ಟೆಂಟ್ ಆಗುವಂಥದ್ದು. ಚಾರ್ಜ್ ಶೀಟ್ ಹಾಕೆಲ್ಲ ತಯಾರಾಗಿದೆ. ಈಗ ಪೇಪರ್ ವರ್ಕ್ ಪ್ರೊಸೀಜರ್ ಕೂಡ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಬಹುತೇಕ ತನಿಖೆ ಮುಕ್ತಾಯ ಹಂತಕ್ಕೆ ಬಂದಿದ್ದು, ಪ್ರೊಸೀಜರ್ ಪೇಪರ್ ವರ್ಕ್ಸ್ ಆಗಿರ್ಬೋದು ಅದರಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಅದಕ್ಕೊಂತಾನೆ ಈಗ ಚಾರ್ಜ್ ಶೀಟ್ ಪ್ರಕ್ರಿಯೆ ಪೂರ್ಣಗೊಳಿಸೋಕೆ ಒಂದು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಟೀಮ್ ಎಲ್ಲವೂ ಕೂಡ ಆಪರೇಟ್ ಆಗ್ತಾ ಇರುವಂತದ್ದು ಕಮಿಷನರ್ ದಯಾನಂದರ ನೇತೃತ್ವದಲ್ಲಿ. Navita Jain.
Okay, thank you Gangadhar ಡೀಟೇಲ್ಸ್ಗೆ. ಇನ್ನು ಜೈಲಲ್ಲಿರುವಂತಹ ನಟ ದರ್ಶನ್ ಅನ್ನ ಈಗಾಗಲೇ ಅನೇಕರು ಭೇಟಿ ಆಗ್ತಾ ಇದ್ದಾರೆ. ಈಗ ಮತ್ತೆ ಆಗಮಿಸಿದ್ದಾರೆ ನಟ ಧನ್ವೀರ್ ದರ್ಶನ್ ಅನ್ನ ಭೇಟಿ ಮಾಡೋದಕ್ಕೆ. ಮೂರನೇ ಬಾರಿಗೆ ದರ್ಶನ್ ರನ್ನ ಭೇಟಿಯಾಗಿರೋದು ಧನ್ವೀರ್ ಅವರು. ದರ್ಶನ್ಗೆ 2 ಲಡ್ಡು ಪ್ರಸಾದವನ್ನ ಧನ್ವೀರ್ ಕೊಟ್ಟಿದ್ದಾರೆ. ಈಗ ಯಾಕಂದ್ರೆ ಈಗಾಗಲೇ ಎಲ್ಲರೂ ಕೂಡ ದೇವರ ಮೊರೆ ಹೋಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ, ದೇವರಿಗೆ ಶರಣಾಗಿರೋದನ್ನ ಗಮನಿಸ್ತಾ ಇದ್ದೀವಿ. ಸ್ನೇಹಿತರ ಜೊತೆಗೆ ಬಂದಿದ್ದಾರೆ ನಟ ಧನ್ವೀರ್, ದರ್ಶನ್ರನ್ನ ಭೇಟಿಯಾಗಿದ್ದಾರೆ. ದರ್ಶನ್ ಆರೋಗ್ಯವನ್ನ ವಿಚಾರಣೆ ಕೂಡ ಮಾಡಿದ್ದಾರೆ. ಎರಡು ಲಡ್ಡು ಪ್ರಸಾದವನ್ನ ಹಿಡ್ಕೊಂಡು ನಟ ಧನ್ವೀರ್ ದರ್ಶನ್ರನ್ನ ಭೇಟಿ ಮಾಡಿರುವಂತದ್ದು, ಸ್ನೇಹಿತರ ಜೊತೆಗೆ ದರ್ಶನ್ರನ್ನ ಭೇಟಿ ಮಾಡೋದಕ್ಕೆ ಹೋಗಿರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ.
ಧನ್ವೀರ್.
ಈಗಾಗಲೇ ಅವರು ಎರಡು ಬಾರಿ ಹಿಂದೆ ಬಂದಿದ್ರು, ಈಗ ಮೂರನೇ ಬಾರಿಗೆ ದರ್ಶನ್ರನ್ನ ಭೇಟಿ ಮಾಡೋದಕ್ಕೆ ಆಗಮಿಸಿರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಪ್ರಮುಖವಾಗಿ ಈಗಾಗಲೇ ಅವರ ಮನೆಯವರು ಸೇರಿದಂತೆ ಈಗಾಗಲೇ ಸೋಮವಾರ ಬಂದ್ರೆ ಸಾಕು ಅಥವಾ ವಾರದಲ್ಲಿ ಎರಡು ಬಾರಿ ಅವರ ಮನೆಯವರು ಬಂದು ದರ್ಶನ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರ ಆಪ್ತ ಸ್ನೇಹಿತರು ಆಗಿರುವುದು, ಕುಟುಂಬಸ್ಥರು ಕೂಡ ಆಗಮಿಸಿ ದರ್ಶನ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ಈಗ ಧನ್ವೀರ್ ಇವತ್ತು ಮತ್ತೆ ಮೂರನೇ ಬಾರಿಗೆ ಆಗಮಿಸಿದ್ದಾರೆ.
ಮೂರನೇ ಬಾರಿ ಧನ್ವೀರ್.